ಬಜೆಟ್ ಮಂಡನೆ ಮಾಡಿಲ್ಲ. ಈ ಬಗ್ಗೆ ಮಾತನಾಡಲಿಕ್ಕೆ ಸಚಿವರಾದ ನಾಗೇಂದ್ರ ಕೂಡ ನಮ್ಮ ಜೊತೆ. ಸರ್, ಇವತ್ತು ರಾಜ್ಯ ಸರ್ಕಾರ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಮಹತ್ವವಾದಂತಹ ಬಜೆಟ್ ಮಂಡನೆ ಮಾಡಿದ್ದಾರೆ. ಉತ್ತರ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ನಿರೀಕ್ಷೆಯಂತೆ ಅನುದಾನ ಸಿಕ್ಕಿದೆ ಸರ್?
ಇಲ್ಲ, ಖಂಡಿತವಾಗಿ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇವತ್ತು ಬಹುಶಃ ನಮ್ಮ ಏಳು ಜಿಲ್ಲೆಗಳ ಕೂಡ ಬಹಳಷ್ಟು ಒಳ್ಳೆಯ ಆಯವ್ಯವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ನಿಧಿನೇ ನಮಗೆ ಜಾಸ್ತಿ ಇದೆ. ಅದರ ಜೊತೆಗೆ ಇವತ್ತು ಜನಕ್ಕೆ, ಜನಸಾಮಾನ್ಯರಿಗೆ ಕೈ ಕೊಡೋಂಥದ್ದು. ಇವತ್ತು ಮನೆಗಳ ವಿಚಾರ ಬಂದರೆ ಒಂದು ಲಕ್ಷದ ಐದು ಲಕ್ಷ ನಾಲ್ಕು ಲಕ್ಷ ರೂಪಾಯಿಯನ್ನ ಸರ್ಕಾರದ ವಂತಿಗೆಯಿಂದಲೇ ಮನೆಯನ್ನು ಕೊಡುವಂಥದ್ದಾಗಿದೆ. ಅಂದರೆ ಸಾರ್ವಜನಿಕರಿಗೆ ಇವತ್ತು ಬಹುಬೇಡಿಕೆ ಆಗಿರುವಂಥ ಮನೆಗಳ ಬಗ್ಗೆ ಆಗಿರ್ಬೋದು, ಇನ್ನಿತರ ಬೇರೆ ಬೇರೆ ಕುಡಿಯುವ ನೀರಿನ ಯೋಜನೆಗಳಾಗಿರ್ಬೋದು, ಇವನ್ನೆಲ್ಲ ಕೂಡ ಕೊಟ್ಟಿದ್ದಾರೆ ಇವತ್ತು.
ಇನ್ನೊಂದು ಪ್ರಮುಖವಾಗಿ ವಿಪಕ್ಷಗಳು ಇವತ್ತು ಬಜೆಟ್ ಓದಬೇಕಾದ್ರೆ ವಿಪಕ್ಷ ನಾಯಕರು ಸಭಾತ್ಯಾಗ ಮಾಡಿರುವಂಥದ್ದು, ಜೊತೆಗೆ ಜೆ ಡಿ ಎಸ್ ನಾಯಕರು ಇವರ ಜೊತೆ ಬಿಜೆಪಿ ನಾಯಕರ ಜೊತೆ ಸೇರಿ ಪ್ರತಿಭಟನೆ ಮಾಡಿರುವಂಥದ್ದು.
ಖಂಡಿತವಾಗಿ ಅವರು ನಮ್ಮ ಇವತ್ತೇನು ಕಾಂಗ್ರೆಸ್ ಮುಖ್ಯಮಂತ್ರಿಯಾದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೊಡುವಂಥ ಏನು ಬಜೆಟ್ಗೆ ಆಯುವಿಕೆ ಅವ್ರಿಗೆ ಹೊಟ್ಟೆ ಉರಿ ಆಗಿಬಿಟ್ಟಿದೆ. ಇವತ್ತು ಅದನ್ನು ನೋಡಿ ತಡ್ಕೊಳ್ಳೋದಾಗ ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಸಭಾತ್ಯಾಗ ಮಾಡಿದ್ದಾರೆ. ಇವತ್ತು ರಾಜ್ಯದ ಜನತೆಗೆ ಒಂದು ಒಳ್ಳೆಯ ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟು ಇಂಥ ಒಂದು ಬಜೆಟ್ ಕೊಟ್ಟಿದ್ದಾರೆ ಅಂತೇಳಿ ಬಹಳಷ್ಟು ಒಳ್ಳೆಯ ಬಜೆಟ್ ಅಂತೇಳಿ ಇವತ್ತು ಎಲ್ಲರ ಜನಸಾಮಾನ್ಯರಲ್ಲೂ ಬರುತ್ತೆ ಇದನ್ನ. ಅದಕ್ಕೆ ಅವ್ರಿಗೆ ಅದನ್ನು ನೋಡಿ ಸಹಿಸಲಾರ್ದೆ ಸಭಾತ್ಯಾಗ ಮಾಡಿದ್ದಾರೆ. ಇವತ್ತು ಅವ್ರು ಏನು ಪೊಳ್ಳು ಭರವಸೆಯ ಕೇಂದ್ರದ ಬಜೆಟ್ ಅನ್ನು ನೋಡಿ ಹೇಳ್ತಿದಾರಲ್ಲ, ಅವ್ರಿಗೆ ಬೇರೆ ಏನಿಲ್ಲ. ಇವತ್ತು ನಮ್ಮನ್ನ ಟೀಕೆ ಮಾಡೋದ್ರಲ್ಲಿ ನಾವು ಒಳ್ಳೆ ಕೆಲಸ ಮಾಡಿದ್ರು ಟೀಕೆ ಮಾಡ್ತಾರೆ ಅಂತ ವಿಚಾರದಲ್ಲಿ ಇದ್ದಾಗ ಬಿಜೆಪಿಯವರು ಮತ್ತು ಜೆ ಡಿ ಎಸ್ ಅವರು ಅವರಿಬ್ಬರು ಕೂಡ ಇವತ್ತು ಸಭಾತ್ಯಾಗ ಮಾಡಿದ್ದಾರೆ. ಆದರೆ ರಾಜ್ಯಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಹದಿನೈದನೇ ಆಯೋಗವನ್ನು ಮಂಡಿಸಿದ್ದಾರೆ ಇವತ್ತು. ಅದು ಅದರಲ್ಲಿ ಬಹಳಷ್ಟು ಮುಖ್ಯವಾಗಿ ಬಡ ಬಡ ಜನರಿಗೆ, ಅಲ್ಪಸಂಖ್ಯಾತರಿಗೆ, ಜನಸಾಮಾನ್ಯರಿಗೆ, ದೀನ ದಲಿತರಿಗೆ, ಅದರಲ್ಲಿ ಮುಖ್ಯವಾಗಿ ಯುವ ಜನತೆಗೆ, ರೈತರಿಗೆ ಮತ್ತು ಎಸ್ ಸಿ ಮತ್ತು ಎಸ್ ಟಿ ವರ್ಗಗಳಿಗೆ ಇವತ್ತು ಸುಮಾರು ಒಳ್ಳೆಯ ಬಜೆಟನ್ನು ಆಯೋಗವನ್ನು ಕೊಟ್ಟಿದ್ದಾರೆ. ಇವತ್ತು ಎಸ್ ಸಿ ಎಸ್ ಟಿ ನಮಗೆ ಕಲ್ಯಾಣ ನಿಧಿ ಕೂಡ ಇವತ್ತು ಸುಮಾರು ಮೂವತ್ತು ನಾಲ್ಕು ಸಾವಿರ ಕೋಟಿಯಿಂದ ಮೂವತ್ತೊಂಬತ್ತು ಸಾವಿರ ಕೋಟಿ ಜಾಸ್ತಿ ಮಾಡಿದ್ದಾರೆ ಇವತ್ತು. ಇದರಲ್ಲಿ ಪ್ರತಿ ವರ್ಷ ನಮ್ಮ ಆಯವ್ಯಯ ಗಾತ್ರ ಜಾಸ್ತಿ ಆದಂಗೆಲ್ಲ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ರಾಜ್ಯದ ಜನರ ನಿರೀಕ್ಷೆಗೆ ಬಜೆಟ್ ಪೂರಕವಾಗಿದೆಯಾ ಅಂತ?
ನೂರಕ್ಕೆ ನೂರು ಪರ್ಸೆಂಟ್ ಪೂರಕವಾಗಿದೆ. ರಾಜ್ಯದ ಜನತೆಗೆ, ಜನಸಾಮಾನ್ಯರಿಗೆ ಒಳ್ಳೆ ಬಜೆಟ್ ಅನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಎಸ್, ಇದಿಷ್ಟು ಸಚಿವ ನಾಗೇಂದ್ರ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ Helen Swamy, T five, Bengaluru.